ಏ ತಮ್ಮ, ಇಲ್ಲಿ ಸ್ವಲ್ಪ ಬಾ.
ಬರ್ತಾ ಇದ್ದೀನಿ ಸರ್. ಸರ್ ಕರೆದ್ರ ಸರ್?
ನಮ್ಮನೆ ಕಾರು ಡ್ರೈವರ್ ಕೆಲಸಕ್ಕೆ ಇಂಟರ್ವ್ಯೂ ಮಾತ್ರ ಇಲ್ಲಿ. ಅದರ ಡ್ರೈವರ್ನ ಸೆಲೆಕ್ಟ್ ಮಾಡೋದು ನನ್ನ ವೈಫು. ನೀನ್ ನೇರವಾಗಿ ಮನೆಗೆ ಹೋಗಿ ನನ್ನ ವೈಫ್ನ ನೋಡು. ಅವಳು ನಿನ್ನ ನೋಡ್ಬಿಟ್ಟು ಓಕೆನಾ ಇಲ್ಲ ಅಂತ ನನಗೆ ಫೋನ್ ಮಾಡಿ ಹೇಳ್ತಾಳೆ. ಆವಾಗಲೇ ನಿನಗೆ ಕೆಲಸ ಕನ್ಫರ್ಮ್. ಓಕೆನಾ?
Okay sir.
ಹ್ಮ್ ಹ್ಮ್ ತಗೋ, ಇದೇ ನಮ್ಮ ಮನೆ ಅಡ್ರೆಸ್ಸು. ಕೂಡಲೇ ಹೋಗಿ ನನ್ನ ವೈಫ್ನ ನೋಡು.
ಹಾಂ ಸರಿ ಸರ್, ಹೋಗಿ ನೋಡ್ತೀನಿ.
ಹ್ಮ್ ಹ್ಮ್
ಮೇಡಮ್, ಮೇಡಮ್.
ಹಾಂ, ಬಂದೆ ಇರಿ. ಯಾರ್ ನೀವು?
ಹಾಂ ಮೇಡಮ್, ನನ್ನ ಸಾರ್ ಆಫೀಸಿಂದ ಕಳಿಸಿದ್ರು.
ಓ, ನೀವೇನಾ? ಒಳಗ್ ಬನ್ನಿ,
ಹ್ಮ್
ಕೂತ್ಕೊಳ್ಳಿ.
ಪರವಾಗಿಲ್ಲ ಮೇಡಮ್,
ಅಯ್ಯೋ ಕೂತ್ಕೊಳ್ರಿ, ಪರ್ವಾಗಿಲ್ಲ, ನೀವು ಕೂತ್ಕೊಳ್ಳಿ.
ಪರವಾಗಿಲ್ಲ, ನಾನು ನಿಂತ್ಕೊತೀನಿ ಮೇಡಮ್.
ಇರಿ, ನಾನು ಹೋಗಿ ಟೀ ಮಾಡ್ಕೊಬರ್ತೀನಿ.
ಅಯ್ಯೋ, ಟೀ ಎಲ್ಲ ಏನೂ ಬೇಡ ಮೇಡಮ್.
ಪರ್ವಾಗಿಲ್ಲ, ಕೂತ್ಕೊಳ್ಳಿ, ನಾನು ಹೋಗಿ ಟೀ ಮಾಡ್ಕೊಬರ್ತೀನಿ.
ಹ್ಞೂ, ಚೆನ್ನಾಗೇ ಇದೆಯಾ. ಕೆಲಸ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ.
ತಗೊಳ್ಳಿ ಟೀ.
ಹ್ಞೂ, thanks madam.
ಹ್ಮ್.
Madam, ನೀವೇನಾದರೂ ಕೇಳಬೇಕಂದ್ರೆ ಕೇಳಿ.
ಅದೆಲ್ಲ ಏನೂ ಬೇಕಿಲ್ಲ ರೀ. ಪ್ರಶ್ನೆ ಎಲ್ಲ ಸರೇ ಕೇಳ್ತಾರೆ. ಆದ್ರೆ ನಾನು ಒಬ್ರನ್ನ ನೋಡಿದ ಕೂಡ್ಲೇ ಯಾರ್ ಹೇಗೆ ಅಂತ ಗೊತ್ತಾಗತ್ತೆ.
ಓ ಹಾಗಾ, ಸರಿ, ತುಂಬ thanks madam.
ಹ್ಮ್. ಪರ್ವಾಗಿಲ್ಲ ರೀ. ಸರಿ, ನೀವೀಗ ಹೊರಡಿ, ನಾನ್ ಮಿಕ್ಕಿದ್ದೆಲ್ಲ ಸರ್ ಹತ್ರ ಮಾತಾಡ್ಕೊಳ್ತೀನಿ.
ಹಾಂ ಸರಿ ಮೇಡಮ್.
ಹ್ಮ್. ದಾರಿ ಆ ಕಡೆ.
ಸರಿ ಮೇಡಮ್.
ಬನ್ನಿ, ಕೂತ್ಕೊಳ್ಳಿ. ಇರಿ, ನಾನು ಒಳಗ್ ಹೋಗಿ ಟೀ ಹಾಕ್ಕೊಬರ್ತೀನಿ.
ಅದೆಲ್ಲ ಸರಿ, ಒಂದ್ ಸ್ವಲ್ಪ ಹೊತ್ತಿಗೆ ಮುಂಚೆ ಒಂದು ಹುಡುಗನ್ ಕಳ್ಸಿದ್ನಲ್ಲ, ಇಂಟರ್ವ್ಯೂ ಮಾಡ್ದ್ಯಾ ಇಲ್ವಾ? ಹೇಗೆ ಹುಡುಗ?
ಅವ್ನ್ ನೋಟನೇ ಸರಿ ಇಲ್ಲ ರೀ, ಬೇಡ ರೀ ಅವನು.
ಏನೇ ಹೀಗೆ ಹೇಳ್ತಿದ್ಯಾ? ಆ ಹುಡುಗ ನೋಡೋದಕ್ಕೆ ಒಳ್ಳೆ ಹುಡುಗ ಥರನೇ ಇದ್ದಾನೆ, ಯಾಕೆ ಅವನ್ನ ಬೇಡ ಅಂತಿದ್ಯಾ?
ಅವ್ನ್ ನೋಡ್ತಿದ್ದಿದ್ ನೋಟಾನೇ ಸರಿ ಇಲ್ಲ ರೀ. ಅವ್ನ್ ಫೇಸ್ ನೋಡ್ಕೊಂಡ್ ಮಾತಾಡ್ತಿರ್ಬೇಕಾದ್ರೆ ಅವ್ನು ಎಲ್ಲೆಲ್ಲೋ ನೋಡ್ಕೊಂಡು ಮಾತಾಡ್ತಿದಾನ್ರಿ. ಇಂಥ ಹುಡುಗರ್ನ ಡ್ರೈವರಾಗ್ ಹೆಂಗ್ರೀ ಇಟ್ಕೊಳ್ಳೋದು?
ಹ್ಮ್, ನೀನ್ ಹೇಳೋದು ಕರೆಕ್ಟೇನೆ. ಹ್ಮ್, ಸರಿ ಬಿಡು, ಬೇರೆ ಡ್ರೈವರ್ ನೋಡೋಣ.
ಇರಿ, ನಾನ್ ಹೋಗಿ ಟೀ ಮಾಡ್ಕೊಬರ್ತೀನಿ.
ಹ್ಮ್.